ಸರ್ವರಿಗೂ ನಮಸ್ಕಾರ. ಗುರುಭ್ಯೋ ನಮಃ. ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರ ಸ್ವಯಂ ತೇಂದ್ರಿಯ. ವಿದ್ಯಾರ್ಥಿಗಳು ಕಲಿಯುವಾಗ ಈ ಮೂರು ಗುಣಗಳನ್ನು ರೂಢಿಸಿಕೊಳ್ಬೇಕು: ಶ್ರದ್ಧೆ, ತತ್ಪರತೆ, ಇಂದ್ರಿಯ ನಿಗ್ರಹ. ಸವಾಲುಗಳು ನಮ್ಮನ್ನು ಕುಗ್ಗಿಸಲು ಬಿಡಬಾರ್ದು, ಬದಲಾಗಿ ಸವಾಲುಗಳನ್ನು ಎದುರಿಸುವ ಶಕ್ತಿಯನ್ನು ಹಿಗ್ಗಿಸಿಕೊಳ್ಬೇಕು. ವಿದ್ಯಾರ್ಥಿಯಾದವನು ಪ್ರತಿಯೊಂದು ವಿಪತ್ತನ್ನು ಅವಕಾಶವಾಗಿ ಬದಲಿಸಲು ಯತ್ನಿಸಬೇಕು. ನಿಮ್ಮ ಸಂಪೂರ್ಣ ಪ್ರಯತ್ನ ನಿಮ್ಮ ಓದಿನಲ್ಲಿ ಇದ್ದರೆ ನೀವು ವಿಫಲರಾಗಲು ಸಾಧ್ಯವಿಲ್ಲ. ಯಶಸ್ವಿಯಾಗುತ್ತೇನೆ, ನಾನು ಏನನ್ನಾದರೂ ಸಾಧಿಸಿ ಜಗತ್ತು ನನ್ನ ಕಡೆ ನೋಡಬೇಕು ಎಂಬ ಪ್ರಬಲ ನಿರ್ಧಾರ ನಿಮ್ಮಲ್ಲಿ ಇದ್ದರೆ ಸೋಲು ಎಂದಿಗೂ ನಿಮ್ಮನ್ನು ಹಿಮ್ಮೆಟ್ಟಿಸುವುದಿಲ್ಲ. ಮುಂಬೈಯಲ್ಲಿ ಒಬ್ಬ ಹುಡುಗ ಬಿ ಎಸ್ ಸಿ ಫೇಲ್, ಅಪ್ಪ ಹೈಸ್ಕೂಲ್ ಹೆಡ್ ಮಾಸ್ಟರ್. ಮರ್ಯಾದೆಯಾಗಿ ಮಗನನ್ನು ಹೊರಗಡೆ ಕಳಿಸ್ಬಿಡ್ತಾರೆ. ಅವನು ಅಲ್ಲಿಂದ ಬಂದು ಮುಂಬೈನ ಚೌಪಾಟಿ ಬೀಚ್ ಮೇಲೆ ಮಲ್ಕೊಳ್ತಾನೆ. ಮಲಗಿ ಆಕಾಶವನ್ನು ನೋಡ್ತಾನೆ, ಸ್ಟಾರ್ಗಳನ್ನು ಎಣಿಕೆ ಮಾಡ್ತಾ, ನಾನು ಸ್ಟಾರ್ ಆಗಿದ್ದರೆ, ನಾನು ಸ್ಟಾರ್ ಆದರೆ ಎಂಥ ಅದ್ಭುತವಾದ ಕನಸನ್ನು ಕಾಣ್ತಾನೆ ನೋಡಿ. ಹೀಗೆ ಅವನು ಸ್ಟಾರ್ ಆಗಬೇಕೆಂಬ ಕನಸನ್ನು ಹೊತ್ತು ತನ್ನ ಫ್ರೆಂಡ್ ರಾಜೀವ್ ಗಾಂಧಿಯ ಲೆಟರ್ ಇನ್ಫ್ಲುಯೆನ್ಸ್ ಹಿಡ್ಕೊಂಡು ಎಲ್ಲ ಪ್ರೊಡ್ಯೂಸರ್ಗಳ ಮನೆಗೆ ಹೋಗ್ತಾನೆ. ಅಲ್ಲಿ ಯಾವ ಪ್ರೊಡ್ಯೂಸರು ಇವನಿಗೆ ನಟನೆ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಡಲ್ಲ. ನೀನು ಹೈಟ್ ಇದ್ದೀಯಾ, ನಿನ್ನ ಮುಖದಲ್ಲಿ ಭಾವನೆಗಳಿಲ್ಲ, ಫೋಟೋ ಜಿನಕ್ಕಿಲ್ಲ ಅಂಥೇಳಿ ಅವನನ್ನು ಅವಮಾನ ಮತ್ತು ಅಪಮಾನಗಳೊಂದಿಗೆ ಕಸದ ಬುಟ್ಟಿಗೆ ಎಸೆಯುವ ರೀತಿಯಲ್ಲಿ ತಳ್ಳಿಬಿಡ್ತಾರೆ. ಟಿ ವಿಯಲ್ಲಿ ವಾರ್ತೆ ಓದಲಿಕ್ಕೆ ಹೋಗ್ತಾನೆ, ವಯಸ್ಸು ಸರಿ ಇಲ್ಲ, ಕ್ಲಾರಿಟಿ ಇಲ್ಲ ಅಂಥೇಳಿ ತಳ್ತಾರೆ. ಹಾಗೆ ರೇಡಿಯೋ ವಾರ್ತೆ ಓದಲಿಕ್ಕೆ ಹೋಗ್ತಾನೆ, ಅಲ್ಲೂ ಅವನನ್ನು ತಳ್ಳಿಬಿಡ್ತಾರೆ. ಅವನ ಟ್ಯಾಲೆಂಟನ್ನು ಯಾರೂ ಗುರುತಿಸೋದೇ ಇಲ್ಲ. ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಅವರ ಮೊದಲ ಫಿಲ್ಮ್ ರಿಲೀಸ್ ಆಯಿತು, ಸಾತ್ ಹಿಂದೂಸ್ತಾನಿ. ಬ್ಲಾಕ್ ಆಯಿತು. ಒಂದನೇ ಫಿಲ್ಮ್ ಬ್ಲಾಕ್, ಎರಡನೇ ಫಿಲ್ಮ್ ಬ್ಲಾಕ್, ಮೂರನೇ ಫಿಲ್ಮ್ ಬ್ಲಾಕ್. ಏನಿದು ದುರ್ವಿಧಿ? ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಅವನ ಹಿಟ್ ಫಿಲ್ಮ್ ಜನ್ಸೀರ್ ಬಿಡುಗಡೆಯಾಯಿತು. ಪ್ರಕಾಶ್ ಮೀರಾ ನಿರ್ದೇಶನ ಮಾಡ್ತಾರೆ. ಅವನ ಟ್ಯಾಲೆಂಟ್ ಎಲ್ಲವನ್ನು ಹೊರಗಡೆ ತರ್ತಾರೆ. ಜನ್ಸಿರಿ ಫಿಲ್ಮ್ನ ಡೈಲಾಗ್ ಹೇಳುವಾಗ ಪ್ರೇಕ್ಷಕರು ಚಿಲ್ಲರೆ ಹಣವನ್ನು ಕೊಟ್ಟು ಸ್ಟೇಜ್ ಮೇಲೆ ಎಸಿತಾರೆ. ಆ ಮನುಷ್ಯ ಸೂಪರ್ ಸ್ಟಾರ್ ಆಗಿ ಮರ್ಜಾಗ್ತಾನೆ. ಇವತ್ತು ಸೂಪರ್ ಸ್ಟಾರ್ ಮುದ್ದು ವಿದ್ಯಾರ್ಥಿಗಳೇ ಅವರೇ ಅಮಿತಾಬ್ ಬಚ್ಚನ್. ಭಾರತದ ಮೊದಲ ಸೂಪರ್ ಸ್ಟಾರ್ ಯಾರು? ಅಮಿತಾಬ್ ಬಚ್ಚನ್. ಇಂಡಿಯಾದ ಟಾಪ್ ನಟ ಯಾರು? ಅಮಿತಾಬ್ ಬಚ್ಚನ್. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಎಂಬತ್ತೆಂಟರವರೆಗೆ ಸೂಪರ್ ಸ್ಟಾರ್ ಎಂದು ಕೇಳಿದರೆ ಇಂಡಿಯಾದ ನಟ ಅಮಿತಾಬ್ ಬಚ್ಚನ್ ಒಂದು ಫಿಲ್ಮಿಗೆ ಹತ್ತು ಕೋಟಿ ರೂಪಾಯಿ ಸಂಭಾವನೆ ಪಡಿತಾ ಇದ್ದ. ಹೀಗಿರುವಾಗ ಒಂದು ಕಂಪನಿ ತೆಗೆಯುವ ಆಸೆ ಪಡ್ತಾನೆ. ಅಭಿನಯವನ್ನು ಮರೆತು ಎ ಬಿ ಸಿ ಕಾರ್ಪೊರೇಷನ್ ಕಂಪನಿಯನ್ನು ಯೂಸ್ ಮಾಡಿಕೊಂಡು ಮಿಸ್ ವರ್ಲ್ಡ್ ಸ್ಪರ್ಧೆಯನ್ನು ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡ್ತಾನೆ. ಮುದ್ದು ವಿದ್ಯಾರ್ಥಿಗಳೇ, ಮಳೆಯಿಂದಾಗಿ ಅದು ಫ್ಲಾಪ್ ಆಗುತ್ತೆ. ಹತ್ತು ಕೋಟಿ ಸಂಭಾವನೆಯನ್ನು ಪಡೆಯುತ್ತಿರುವ ಅಮಿತಾಬ್ ಬಚ್ಚನ್ ಬೀದಿಗೆ ಬರ್ತಾನೆ.
ತನ್ನ ತಂದೆಯ ಫ್ರೆಂಡ್ ಧೀರುಭಾಯಿ ಅಂಬಾನಿಯವರು ಗುಜರಾತ್ನಲ್ಲಿ ಇದ್ದರು. ಅವರನ್ನು ಭೇಟಿಯಾಗಲಿಕ್ಕೆ ರಾತ್ರಿ ಅವರ ಮನೆಗೆ ಹೋಗಿ ಬಾಗಿಲನ್ನು ತಟ್ತಾನೆ. ಅಂಬಾನಿಯವರು ಅವರನ್ನು ಒಳಗೆ ಕರೆದುಕೊಂಡು ನಡೆದ ಸ್ಟೋರಿಯನ್ನೆಲ್ಲ ಕೇಳಿಕೊಂಡು, ಅಂಬಾನಿಯವರು ಒಂಬತ್ತನೇ ತರಗತಿ ಫೇಲಾದವರು ಎಂಥ ಬುದ್ಧಿವಾದವನ್ನು ಹೇಳ್ತಾರೆ ಅಂತಂದರೆ, ವಿದ್ಯಾರ್ಥಿಗಳೇ, ಪುಣ್ಯಾತ್ಮ, ನಿನಗೆ ಯಾವುದರಲ್ಲಿ ಆಸಕ್ತಿ ಇದೆ ಅದನ್ನು ಮಾತ್ರ ಮಾಡು. ನಿನಗೆ ಅಭಿನಯದಲ್ಲಿ ಆಸಕ್ತಿ ಇದೆ ಅದನ್ನು ಮಾತ್ರ ಮಾಡು. ನಿನಗೆ ಆ್ಯಕ್ಟಿಂಗ್ ಅಂದರೆ ಮಾತ್ರ ಆಸಕ್ತಿ ಇದೆ ಅದರಲ್ಲಿ ಮಾತ್ರ ಮಾಡು. ಕಂಪನಿ ತೆಗೆಯುವ ಹುಚ್ಚು ಆಸೆಗೆ ಹೋಗಬೇಡ ಅಂತಾನೆ. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಇನ್ನೊಂದು ದುರಂತ, ಕೂಲಿ ಫಿಲ್ಮ್ ಮಾಡುವಾಗ ಯಾವುದೋ ಒಂದು ಪಂಚಿನಿಂದ ಡೆಸ್ಕ್ ಮೇಲೆ ಬಿದ್ದು ಹೊಟ್ಟೆಗೆ ಗಾಯವಾಗಿ ಬ್ಲೀಡಿಂಗ್ ಆಗತ್ತೆ. ಬ್ಲೀಡಿಂಗನ್ನು ನಿಲ್ಲಿಸಲಿಕ್ಕೆ ಆಗಲ್ಲ, ಹಾಸ್ಪಿಟ್ಲಿಗೆ ಹಾಕ್ತಾರೆ. ಡಾಕ್ಟ್ರ್ ಹೇಳ್ತಾರೆ, ಪುಣ್ಯಾತ್ಮ ನೀನು ಅಸ್ತಮಾ ಪೇಷಂಟ್, ನಿನ್ನ ಹೊಟ್ಟೆಯೊಳಗೆ ಬ್ಲೀಡಿಂಗ್ ಆಗುವುದನ್ನು ನಿಲ್ಲಿಸಲಿಕ್ಕೆ ಆಗಲ್ಲ ಅಂತ. ಇಡೀ ಭಾರತ ಜ ಇಡೀ ಭಾರತೀಯ ಜನತೆ ಪ್ರಾರ್ಥನೆ ಮಾಡಿ ಅಮಿತಾಬ್ ಬಚ್ಚನ್ ಮತ್ತೊಮ್ಮೆ ಗೆದ್ದು ಬರಲಿ, ಗೆದ್ದು ಬರಲಿ, ಮತ್ತೆ ಸಿನಿಮಾವನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಅಮಿತಾಬ್ ಬಚ್ಚನ್ ತನ್ನ will power ಮೂಲಕ ಮತ್ತೊಮ್ಮೆ ಬದುಕಿ ಬಂದು ಮತ್ತೆ ಸ್ಟಾರ್ ಆಗ್ತಾರೆ, ಮಿಂಚುತ್ತಾರೆ. ಎರಡು ಸಾವಿರದಲ್ಲಿ ಒಂದು ಶ್ರೇಷ್ಠವಾದ ರಿಯಾಲಿಟಿ ಶೋ ಕೌನ್ ಬನೇಗಾ ಕರೋಡ್ಪತಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಎಲ್ಲರಿಗೂ ಗೊತ್ತಿರುವಂಥದ್ದೇ. ಯಾವ ರೇಡಿಯೋದವರು, ಯಾವ ಟಿ ವಿ ವಾರ್ತೆಯವರು ವಯಸ್ಸು ಸರಿ ಇಲ್ಲ, ಫೋಟೋಜೆನಿಕ್ ಸರಿ ಇಲ್ಲ ಅಂಥೇಳಿ ಧಿಕ್ಕರಿಸಿ ಕಸದ ಬುಟ್ಟಿಗೆ ತಳ್ಳುವಾಗೆ ತಳ್ಳಿದ್ರಲ್ಲ, ಅವರೇ ಒಂದೊಂದು ಎಪಿಸೋಡಿಗೆ ಒಂದೊಂದು ಕೋಟಿ ರೂಪಾಯಿ ಕೊಟ್ಟು ಸೂಪರ್ ಸ್ಟಾರ್ ಆಗಿ ಮರ್ಜ್ ಆಗುವಾಗೆ ಮಾಡ್ ಮಾಡ್ತಾರೆ. ಬಂಧುಗಳೇ, ಸೋಲು ಬಂದಾಗ ಕುಗ್ಗಿಸಿಕೊಳ್ಳಬಾರದು ಎಂಬುದಕ್ಕೆ ವಿದ್ಯಾರ್ಥಿಗಳಿಗೆ ಇದಕ್ಕಿಂತ ಇನ್ನೊಂದು ನಿರ್ದೇಶನ ಬೇಕೇ? ಹಾಗೆಯೇ ಎಪ್ಪತ್ತೆರಡು ವರ್ಷ ಕಲ್ಕಿ ಫಿಲ್ಮ್ ಮಾಡ್ತಾರೆ. ಆ ಫಿಲ್ಮ್ನಲ್ಲಿ ಅಮಿತಾಬ್ ಬಚ್ಚನ್ನ ಪವರ್ ಹೇಗಿದೆ ಎಂಬುದು ಗೊತ್ತಾಗತ್ತೆ ವಿದ್ಯಾರ್ಥಿಗಳೇ. ಹಾಗೆಯೇ ಎಪ್ಪತ್ತೆರಡು ವರ್ಷದಲ್ಲಿ ಒಂದು ಸಿನಿಮಾ ಪಾ, ಸಿನಿಮಾದ ಹೆಸರು ಪಾ, ನಾಲ್ಕು ಗಂಟೆ ಬೆಳಿಗ್ಗೆ, ಸಂಜೆ ನಾಲ್ಕು ಗಂಟೆ, ಎಂಟು ಗಂಟೆ ಮೇಕಪ್ ಮಾಡಿ ಎಪ್ಪತ್ತೆರಡು ವರ್ಷದ ಅಮಿತಾಬ್ ಬಚ್ಚನ್ ಶ್ರದ್ಧೆಯಿಂದ, ತಾಳ್ಮೆಯಿಂದ, ಛಲದಿಂದ ಆ ಒಂದು ಪಿಕ್ಚರ್ ಆ ಒಂದು ಪಿಕ್ಚರಲ್ಲಿ ಹದಿನಾಲ್ಕು ವರ್ಷದ ಬಾಲಕನ ಹುಡುಗ ಪ್ರೊಚೇರಿಯಾ ಎನ್ನುವ ವಿಕೃತ ಕಾಯಿಲೆಯ ಕುರೂಪಿಯ ಆದಂತಹ ಪಾತ್ರ ಅದನ್ನು ಮಾಡ್ತಾರೆ. ಆ ಸಿನಿಮಾದಲ್ಲಿ ಸಿನಿಮಾಕ್ಕೆ ಅವರಿಗೆ ಅವರಿಗೆ ನ್ಯಾಷನಲ್ ಅವಾರ್ಡ್ ಬರುತ್ತೆ. ಈ ಸಿನಿಮಾದ ಇನ್ನೊಂದು ವಿಶೇಷತೆ ಏನಂದರೆ, ಅಮಿತಾಬ್ ಬಚ್ಚನ್ನ ಮಗ ಅಭಿಷೇಕ್ ಬಚ್ಚನ್ ತಂದೆಯ ಪಾತ್ರ. ಆ ಅಭಿಷೇಕ್ ಬಚ್ಚನ್ನ ಮಗನಾಗಿ ಹದಿನಾಲ್ಕು ವರ್ಷದ ಅಮಿತಾಬ್ ಬಚ್ಚನ್ ನಡೆಸಿದ್ದಾರೆ. ಎಷ್ಟು ಶ್ರದ್ಧೆ, ಎಷ್ಟು ತಾಳ್ಮೆಯಿಂದ ಸೋಲು ಎಷ್ಟೇ ಬರಲಿ ಅದನ್ನು ಮೆಟ್ಟಿ ಗೆಲುವನ್ನು ಸಾಧಿಸಿದ್ದಾರೆ. ವಿದ್ಯಾರ್ಥಿಗಳೇ, ಪ್ರತಿ ಲೈಫಲ್ಲಿ ಸೋಲು ಬಂದಾಗ ಕುಗ್ಗದೆ ಅದು ಮೆಟ್ಟಿ ಎದ್ದು ನಿಲ್ಲಬೇಕು. ಸ್ಪ್ರಿಂಗ್ ಮೇಲೆ ಕೈಯನ್ನು ಒತ್ತಿ ಇಟ್ಟಾಗ ಕೈ ತೆಗೆದಾಗ ಸ್ಪ್ರಿಂಗ್ ಹೇಗೆ ಬೌನ್ಸ್ ಬ್ಯಾಕ್ ಮಾಡಿ ಮೇಲೆ ಬರುತ್ತೋ ಹಾಗೆ ನಾವು ಸೋಲುಗಳನ್ನು ಮೆಟ್ಟಿ ನಿಂತು ಎದ್ದು ನಿಲ್ಲಬೇಕು ಎನ್ನುವುದಕ್ಕೆ ಒಂದು ನಿದರ್ಶನ. ವಿದ್ಯಾರ್ಥಿಗಳೇ, ನೀವು ಸಹಿತ ಅಂಕಗಳ ಹಿಂದೆ ಓಡದೆ ನಿಮ್ಮಲ್ಲಿರುವ ಸೃಜನಶೀಲತೆಯನ್ನು ಗುರುತಿಸಿಕೊಂಡು ನಿಮಗೆ ಯಾವುದರಲ್ಲಿ ಆಸಕ್ತಿ ಇದೆ ಆ ಒಂದು ದಾರಿಯಲ್ಲಿ ನಡೆದು ಜೀವನವನ್ನು ಯಶಸ್ವಿ ಮಾಡಿಕೊಳ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.